ಎಲ್ಲಿ ನೋಡಿದ್ರೂ ತಿಂಡಿಗಳದ್ದೇ ದರ್ಬಾರ್. ಬಾಯಲ್ಲಿ ನೀರೂರಿಸುವ ಖಾದ್ಯಗಳು. Ramzan ಪ್ರಯುಕ್ತ ಫುಡ್ ಫೆಸ್ಟ್ ಆರಂಭವಾಗಿದ್ದು, ಜನ ವೆರೈಟಿ ವೆರೈಟಿ ಫುಡ್ನ ರುಚಿ ನೋಡ್ತಿದ್ದಾರೆ.
Keema samosa, veg samosa, chicken samosa, kalmi kebab ಇದೆ, ಶಾಮಿ ಕಬಾಬ್ ಇದೆ, ಚಿಕನ್ ಕುಲ್ಫಿ ಇದೆ, ಸಿಂಗಾಪುರಿ ಚಿಕನ್ ಇದೆ, ಅಲ್ಫಾಮ್ ಇದೆ, ಲಾಲಿಪಾಪ್ ಇದೆ, ಲೆಮನ್ ಚಿಕನ್ ಇದೆ, ಹಲೀಮ್ ಇದೆ, ಚಿಕನ್ ರೋಲ್ ಇದೆ, ಚಿಕನ್ ಪರೋಟ ಇದೆ.
Mutton samosa, chicken samosa, tasty tasty kebab, variety variety sweets. ಎಲ್ಲಿ ನೋಡಿದ್ರೂ ತಿಂಡಿಗಳದ್ದೇ ದರ್ಬಾರ್. ಮಧ್ಯರಾತ್ರಿ ತನಕ ಸುತ್ತಾಡ್ತಿದ್ದಾರೆ. Ramzan ಮಾಸದಲ್ಲಿ ರುಚಿ ರುಚಿಯಾಗಿ ಸವಿಯುತ್ತಿದ್ದಾರೆ. ಹೌದು, Ramzan ಪ್ರಯುಕ್ತ Russell Market ಫುಡ್ ಮಾರ್ಕೆಟ್ನಂತೆ ಬದಲಾಗಿಬಿಟ್ಟಿದೆ. ಸಂಜೆಯಿಂದ ಮಧ್ಯರಾತ್ರಿ ತನಕ ನೂರಾರು ಸ್ಟಾಲ್ಗಳಲ್ಲಿರುವ ವಿಭಿನ್ನ ಖಾದ್ಯಗಳು ಎಲ್ಲರನ್ನೂ ಕೈಬೀಸಿ ಕರೆಯುತ್ತಿವೆ. ಬರೀ ಮುಸಲ್ಮಾನರು ಮಾತ್ರವಲ್ಲ, ಎಲ್ಲಾ ಸಮುದಾಯದವರು ಕೂಡ ವೆರೈಟಿ ವೆರೈಟಿ ಫುಡ್ನ ರುಚಿ ನೋಡ್ತಿದ್ದಾರೆ.
ಸಮೋಸ ಸೂಪರ್ ಆಗಿದೆ. ಎಲ್ಲ ಎಲ್ಲ ಒಂದು ಪ್ರಾಡ್ ಎಲ್ಲನೂ ಚೆನ್ನಾಗಿದೆ. ತಿನ್ಬೋದು ಆರಾಮಾಗಿ ಬಂದು. ಟೇಸ್ಟಿ, ಟೇಸ್ಟ್ ವೈಸ್ ಸೂಪರ್, ಎಲ್ಲನೂ ಸೂಪರ್ ಆಗಿದೆ. ಸಮೋಸನೇ ಸ್ಪೆಷಲ್. ಎಲ್ಲ ಎಲ್ಲ ಟೈಪ್ಸ್ ಸಮೋಸ ಸಿಗುತ್ತೆ. ಪ್ರೈಸ್ನು ಚೀಪಾಗೇ ಇದೆ, ಚೆನ್ನಾಗಿದೆ.
ಭಾವೈಕ್ಯತೆ ಸಾರುವ Ramzan ಹಬ್ಬದಲ್ಲಿ ಮಧ್ಯರಾತ್ರಿ ತನಕ ವೆರೈಟಿ ವೆರೈಟಿ ಆಹಾರವನ್ನ ಸವಿಯುತ್ತಿದ್ದಾರೆ. ವ್ಯಾಪಾರಸ್ಥರಿಗೂ ಕೂಡ ಭರ್ಜರಿ ವ್ಯಾಪಾರವಾಗ್ತಿದೆ.
Keema samosa, veg samosa, chicken samosa, kalmi kebab ಇದೆ, ಶಾಮಿ ಕಬಾಬ್ ಇದೆ, ಚಿಕನ್ ಕುಲ್ಫಿ ಇದೆ, ಸಿಂಗಾಪುರಿ ಚಿಕನ್ ಇದೆ, ಅಲ್ಫಾಮ್ ಇದೆ, ಲಾಲಿಪಾಪ್ ಇದೆ, ಲೆಮನ್ ಚಿಕನ್ ಇದೆ, ಹಲೀಮ್ ಇದೆ, ಚಿಕನ್ ರೋಲ್ ಇದೆ, ಚಿಕನ್ ಪರೋಟ ಇದೆ. ಎಲ್ಲ ನಿಮಗೆ ಹೈ ಡಿಮ್ಯಾಂಡ್ ಇಲ್ಲಿ. ನಿಮ್ಮ ಶಿವಾ ನಮ್ಮ ಶಿವಾಜಿನಗರ ಹಿಲಾಲ್ ಅಂದರೆ ಹೈ ಡಿಮ್ಯಾಂಡ್.
ಇಡೀ ದಿನ ಉಪವಾಸವಿರುವ ಮುಸಲ್ಮಾನರು ರಾತ್ರಿ ವೇಳೆ ವೆರೈಟಿ ವೆರೈಟಿ ಫುಡ್ ಸವಿಯುತ್ತಿದ್ದಾರೆ. Ramzan ಮಾಸದ ಅಂತ್ಯದ ತನಕ Russell Market ಲಕ್ಕ ಲಕ್ಕ ಅಂತಿರುತ್ತೆ. Poornima, T V nine, Bengaluru.